ಇಲ್ಲಿ ಬಂದಾಗ ಫಸ್ಟು ನನಗೆ ತುಂಬ ಒಂದು ಜನ ನೋಡಿ, ಹಿಂದಿನ ದಿವಸ ರಾತ್ರಿ ಜನನ ನೋಡಿ ನನಗೆ ಆಶ್ಚರ್ಯ ಆಯಿತು. ಅಂದರೆ ಇಷ್ಟು ಫೇಮಸ್ ಈ ಚಿಣ್ಣರ ಮೇಳ ಅಂತ ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಯಾಕೆಂದರೆ ಇದಕ್ಕೆ ಮುಂಚೆ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಅದಾದಮೇಲೆ ನಾನು ಮಾರನೇ ದಿವಸ ಬೆಳಗಿನ ಜಾವ ಒಂದು 5:30ಗೆ ಬಂದು ಆಲ್ಮೋಸ್ಟ್ ಒಂದು 6 ಅವರ್ ನಾನು ಇಲ್ಲಿ ನಿಂತು ಅಪ್ಲಿಕೇಶನ್ ತೊಗೊಂಡಿದ್ದೀನಿ. ಅದರದ್ದು ಆ ಶ್ರಮ, ಆಮೇಲೆ ಆ ಇದು ನನಗೆ ಇವತ್ತು ಗೊತ್ತಾಗ್ತಾ ಇದೆ. ನಾನು ನಿಜವಾಗ್ಲೂ ಒಂದು ಒಳ್ಳೆ ಚಾಯ್ಸ್ ನನ್ನ ಮಗಳಿಗೆ ನಾನು ತಗೊಂಡೆ ಅಂತ. ಯಾಕೆಂದರೆ ನನ್ನ ಮಗಳಲ್ಲಿ ಏನು ಪರಿವರ್ತನೆ ನಾನು ನೋಡ್ತಾ ಇದ್ದೀನಿ ದಿನ ಬಿಟ್ಟು ದಿನ. ಅವಳು ದಿವಸ, ಅವರ ಸರು ಒಂದು ದಿವಸ ಬೆಳಗಿನ ಜಾವ 6 ಗಂಟೆ, ಒಂದು ದಿವಸ ಬೆಳಗಿನ ಜಾವ 7 ಗಂಟೆ ಆಮೇಲೆ ಹೇಳ್ತಾ ಇದ್ರು. ನಮಗೆ ಪೋಷಕರಾಗಿ ಏನು ಅನ್ನಿಸ್ತಾ ಇತ್ತು ಅಂದರೆ, ನನ್ನ ಮಗಳು ತುಂಬ ಸ್ವಲ್ಪ ಇದಾಗ್ತಾ ಇದೆಯಲ್ಲ, ರೆಸ್ಟೇ ಸಿಗ್ತಾ ಇಲ್ವಲ್ಲ ಅಂತ. ಬಟ್ ಅವಳ ಮುಖದಲ್ಲಿ ಒಂದು ಆ ಒಂದು ಎಕ್ಸೈಟ್ಮೆಂಟು ಆಗಲಿ, ಆ ಒಂದು ಕಲಿಯೋ ಕುತೂಹಲ ಆಗಲಿ ತುಂಬ ನೋಡ್ತಾ ಇದ್ದೆ ದಿವಸ ನಾನು. ಸೊ ಅದು ನಾನು ನಿಜವಾಗ್ಲೂ ಒಂದು ಹೇಳಬೇಕು, ಏನು ಹೇಳಬೇಕು ಇಷ್ಟಪಡ್ತೀನಿ ಅಂದರೆ, I think ಈ ಚಿಣ್ಣರ ಮೇಳದಿಂದಾನೇ ಅವಳಿಗೊಂದು ಒಂದು ಏನೊಂದು ಮಕ್ಕಳ ಜೊತೆ ಬೆರೆಯೋದು, ಆಮೇಲೆ ಜೆಲ್ ಆಗೋದು, ಆಮೇಲೆ ಯಾವ ಥರ ಈ ಆರ್ಗನೈಸ್ ಆಗಿ ಇರೋದು, ಆಮೇಲೆ ಯಾವ ಥರ ತನ್ನನ್ನು ತಾನು ಬ್ಯುಸಿಯಾಗಿ ಇಟ್ಕೊಳ್ಳೋದು, ಆಮೇಲೆ ಯಾವ ಥರ ಯೋಚನೆ ಮಾಡೋದು. ಸೊ ಆ ಡಿಫ್ರೆನ್ಸು, ಆಮೇಲೆ ಆ ಪರಿವರ್ತನೆ ನಾನು ದಿನ ದಿನೇ ನೋಡ್ತಾನೇ ಇದ್ದೆ. ಆಮೇಲೆ ಇವತ್ತು ಈ ಸ್ಟೇಜಲ್ಲಿ I think ನಿಜವಾಗ್ಲೂ ಒಂದು ನನ್ನ ಪುಣ್ಯ ಅನಿಸುತ್ತೆ. ಇಲ್ಲಿ ಇರೋರು ಎಲ್ಲ ಕಲಾವಿದರು, ಆಮೇಲೆ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೋ, ನನ್ನ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ ಒಂದು ದೊಡ್ಡ thank you. Because ಈ ಒಂದು ಇದನ್ನು ನೋಡಿದ ಮೇಲೆ ನನಗೆ ಆ ಒಂದು ಎಫರ್ಟ್ ಏನಿದೆ, ಆ ಒಂದು ಇದು ಏನಿದೆ, ನನಗೆ ನಾನು ಏನು ಅನ್ನಿಸ್ತಾ ಇತ್ತು, ನಾನು ಇಲ್ಲಿ ಕೂತ್ಕೊಂಡಾಗ ನನಗೆ ಅನ್ನಿಸ್ತಾ ಇತ್ತು ಅಂತ, ನಾನು ಒಂದು ಚಿಕ್ಕವನಿರುವಾಗ ಈ ಥರ ನನಗೊಂದು ಅವಕಾಶ ಸಿಕ್ಕಿದ್ದಿದ್ರೆ ನನಗೂ ತುಂಬ ಇದಾಗ್ತಾ ಇತ್ತು ಅನ್ಸುತ್ತೆ. ಸೊ ಓವರಾಲ್ ನನಗೆ ಇಲ್ಲಿ ಬಂದು ಒಂದು ತುಂಬ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ನನ್ನ ಪತ್ನಿಗೆ, ಆಮೇಲೆ ನನ್ನ ಚಿಕ್ಕ ಮಗಳು, ಇನ್ನೊಬ್ಳು ಮಗಳಿದ್ದಾಳೆ, ಅವಳು ನೋಡಿ ಅವಳಿಗೂ ಒಂಥರ ಆಸಕ್ತಿ ಬರ್ತಾ ಇದೆ. ಸೊ ಎವ್ರಿ ಇಯರ್ ನಾನು ನನ್ನ ಇಬ್ಬರು ಮಕ್ಕಳನ್ನು ನಾನು ಈ ಚಿಣ್ಣರ ಮೇಳಗೆ ಖಂಡಿತವಾಗ್ಲೂ ನಾನು ಅವ್ರನ್ನ ಕಳಿಸೇ ಕಳಿಸ್ತೀನಿ. ಧನ್ಯವಾದ.